DUSHYANT SCIENTIFICVAASTU ಪೂರ್ವ ದಿಕ್ಕಿನ ನಿವೇಶನ ಇದು. ಪೂರ್ವ ದಿಕ್ಕಿಗೆ ಬಾಗಿಲಿದೆ. ಈಶಾನ್ಯ ಮೂಲೆ ಅಂದರೆ ದೇವಮೂಲೆ ಅಂತ ಹೇಳ್ತಾರಲ್ಲ ನೋಡಿ, ಇದು ಉತ್ತರ ಈಶಾನ್ಯದ ಕಡೆ ಕಿಟಕಿಗಳು ನೋಡಿ. ಈಶಾನ್ಯ ಬ್ಲಾಕ್ ಮಾಡಿದ್ದಾರೆ, ಕತ್ತಲು ಮಾಡಿದ್ದಾರೆ ನೋಡಿ. ಅಲ್ಲಿ ಯಾರು ಏನು ಹೇಳ್ಕೊಟ್ರೋ ವಿಜ್ಞಾನ ಇಲ್ಲ, ಕತ್ತಲು ಮಾಡಿಟ್ಟಿದ್ದಾರೆ. ಸಂಪೂರ್ಣ ಉತ್ತರಕ್ಕೂ ಮತ್ತು ಪೂರ್ವಕ್ಕೂ ಕ್ಲೋಸ್ ಮಾಡಿದ್ದಾರೆ ನೋಡಿ. ಎರಡು ಮೆಟ್ಲಿಟ್ಟು ಮನೆಯನ್ನು ನಷ್ಟಕ್ಕೆ ತಂದು ರೆಡಿ ಮಾಡಿಟ್ಟವ್ರೆ. ಗಾರೆ ಕೆಲಸದವ್ರಿಗೂ ಹೇಳ್ಕೊಡ್ಬೇಕು, ಇವರು ಕಲ್ತ್ಕೊಬೇಕು. ಎರಡು ಮೆಟ್ಲು ಇರೋದನ್ನು ಒಂದು ಮೆಟ್ಲು ಮಾಡಬೇಕು. ಮನೆಯೊಳಗೆ ಈಶಾನ್ಯದಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಬೆಳಕು ಬರಬೇಕು, ಭೂಮಿ ಕೆಳಗೆ ನೀರಿರಬೇಕು ಅಂತ ಹೇಳ್ತಾರೆ. ಇಲ್ಲಿ ಈ ಮನೇಲಿ ಡಿಪ್ರೆಷನ್ ತಂದಿಟ್ಟಿದ್ದಾರೆ ಗಂಡಸರನ್ನ, ಮತ್ತು ಮನೆಯಲ್ಲಿ ಸಾಲ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ತೋರಿಸ್ತೀನಿ ನೋಡಿ, ನಾರ್ತ್ ಈಸ್ಟ್ ಕಾರ್ನರ್ನ ತೋರಿಸ್ತೀನಿ ನಿಮಗೀಗ. ನೀವು ನೋಡ್ತಾ ಇರೋದು ಈಗ ನೋಡಿ, ರೈಟ್ ಸೈಡ್ ಕಾಣ್ತಿದೆಲ್ಲ ಬಲಗಡೆ, ಇದು ಉತ್ತರ ದಿಕ್ಕಿಗೆ ಕಿಟಕಿಗಳು ನೋಡಿ. ಇಲ್ಲಿ ದೇವಮೂಲೆ ಅಂತ ಹೇಳ್ಬಿಟ್ಟು ಈಶಾನ್ಯದ ಭಾಗದಲ್ಲಿನ ಬ್ಲಾಕ್ ಮಾಡಿದ್ದಾರೆ ನೋಡಿ. ಇದು ಅವಕಾಶಗಳ ಸಂಕೇತ. ಇಲ್ಲಿ ಹಣ, ವಜ್ರ ವೈಡೂರ್ಯಗಳು, ದನಕನಕಗಳು, ಕೆಲಸಗಳು, ಕಾರ್ಯಗಳು ಮತ್ತು ವಂಶಾಭಿವೃದ್ಧಿ ಆಗುವಂಥ ಜಾಗ, ಬೆಳಕು ಗಾಳಿ ಇರಬೇಕು ನೋಡಿ. ವಿಜ್ಞಾನನ ಭಗವಂತನ ಹೆಸರು ಹೇಳ್ಬಿಟ್ಟು ಮೋಸ ಮಾಡ್ತಿದ್ದಾರೆ ಇಲ್ಲಿ. ಈ ರೀತಿ ಮನೇನ ನಾವು ದೇವಮೂಲೆ ಅಂತ ಅಂದ್ಕೊಂಡು ಈಶಾನ್ಯ ಭಾಗನ ದೇವ್ರ ಮನೆ ಕಟ್ಟಬಾರ್ದು, ಯಾವುದೇ ಕಾರಣಕ್ಕೂ ಕಟ್ಟಬಾರ್ದು. ಹಾಗಾಗಿ ಇದ್ದರೆ ಹಿಂದೆ ತೆಗೀರಿ, ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ.